ನಮಸ್ತೆ ಫ್ರೆಂಡ್ಸ್, ಇವತ್ತು ನೀವು ನೋಡ್ತಾ ಇರೋದು ಹಲಸಿನ ಹಣ್ಣಿನ ಕಡುಬು ಹೆಂಗೆ ಮಾಡ್ತಾರೆ ಅಂತ ನಾವು ಹೇಳ್ತಾ ಇದ್ದೀವಿ ಫ್ರೆಂಡ್ಸ್. ಹಲಸಿನ ತೋಳನ್ನ ಫಸ್ಟ್ ಬಿಡಿಸ್ಕೊಬೇಕು. ಆನಂತರ ಕ್ಲೀನಾಗಿ ಅದನ್ನು ತೊಳೆದು ಹಚ್ಬಿಟ್ಟು ಸಣ್ಣ ಸಣ್ಣಗೆ ಅದರಲ್ಲಿ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಬೇಕು. ಇದು ಸಾಗುವಾನಿ ಮರ. ಈ ಸಾಗುವಾನಿ ಮರ ಎಲೆಯನ್ನು ತಗೊಂಡು ಕ್ಲೀನಾಗಿ ಎಲೆನ ಕ್ಲೀನಾಗಿ ಒರೆಸ್ಬೇಕು, ತೊಳಿಬೇಕು, ಕ್ಲೀನಾಗಿ ವಾಶ್ ಮಾಡ್ಕೊಬೇಕು. ಅದರಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ಕ್ಲೀನ್ ಆಗುತ್ತೆ. ಅದು ಹಿಂದ್ಗಡೆ ಏನಾದ್ರು ಕಡ್ಡಿ ಹುಳ ಪಳ ಏನಾದ್ರು ಇದ್ದರೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಮಾಡ್ಕೊಬೇಕು. ಕ್ಲೀನ್ ಮಾಡ್ಕೊಂಡ್ಮೇಲೆ ಈ ಹಲಸಿನ ತೋಳೆನ ಬಿಡಿಸಿರ್ತೀರಲ್ಲ, ಅದನ್ನು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಬೇಕು. ಎಲ್ಲ ಹಲಸಿನ ಹಣ್ಣು ಕ್ಲೀನಾಗಿ ಮಾಡ್ಕೊಂಡ್ಮೇಲೆ ಈ ಇಡ್ಲಿ ಪಾತ್ರೆ ಅಂತಾರೆ, ಹಿಂದಿನ ಕಾಲದ ಇಡ್ಲಿ ಪಾತ್ರೆ ಇದು. ಇದು ಅಲ್ಯೂಮಿನಿಯಂ ಪಾತ್ರೆ ಇದೆ. ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇಟ್ಕೊಂಡು ಬೇಯಿಸ್ಬೇಕು ನೀವು. ಇದಕ್ಕೆ ಹಲಸಿನ ಹಣ್ಣು ರೆಡಿ ಮಾಡ್ಕೊಬೇಕಂದ್ರೆ ಕಡುಬಿಗೆ ಫಸ್ಟು ಅಕ್ಕಿ ನೆನೆ ಇಡಬೇಕು. ಅಕ್ಕಿ ನೆನೆ ಇಟ್ಮೇಲೆ ಅದನ್ನು ಕ್ಲೀನಾಗಿ ಬೆಲ್ಲ, ಉಪ್ಪು ಎಲ್ಲ ಮಿಶ್ರಣ ಮಾಡಿಕೊಂಡು ಕ್ಲೀನಾಗಿ ಒನ್ ಬೈ ಒನ್ನು ಅದನ್ನು ಕ್ಲೀನಾಗಿ ರುಬ್ಕೊಬೇಕು. ರುಬ್ಕೊಂಬಿಟ್ಟು ಈ ಪಾತ್ರೆ ಒಳಗೆ ಎಲೆಯ ಒಳಗೆ ಮಡಚಿ ಒಂದೊಂದು ಬೈ ಒಂದೊಂದು ಇಡ್ತಾ ಬರ್ಬೇಕು. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಇಡ್ತಾ ಬಂದ್ಬಿಟ್ಟು ನೀವು ಬೇಯಿಸ್ತಾ ಇದ್ದರೆ ಹಲಸಿನ ಹಣ್ಣು ಕಡುಬು ರೆಡಿ ಆಗುತ್ತೆ. ಹೀಗೆ ಹಲಸಿನ ಹಣ್ಣು ಕಡುಬನ್ನ ಈ ಥರ ಮಾಡೋದು ನೋಡಿ, ಒನ್ ಬೈ ಒನ್ ಈ ಥರ ಮಾಡ್ತಾ ಹೋದರೆ ಹಲಸಿನ ಹಣ್ಣು ಕಡುಬು ರೆಡಿ ಆಗ್ತಾ ಹೋಗುತ್ತೆ. ಹೀಗೆ 20 ನಿಮಿಷ ಬೇಯಿಸ್ಬೇಕು. 20 ನಿಮಿಷ ಬೇಯಿಸೋದ್ರಿಂದ, 20 ನಿಮಿಷ ಬೇಯಿಸ್ಬೇಕು. 20 ನಿಮಿಷ ಬೇಯಿಸೋದ್ರಿಂದ ಹಲಸಿನ ಕಡುಬು ರೆಡಿ ಆಗುತ್ತೆ. ನೋಡಿ, ಹಸಿರು ಇರೋದು ಎಲೆ ಏನಾಗುತ್ತೆ, ಒಂಥರ ಕೇಸರಿ ಕಲರ್ ತಿರುಗುತ್ತೆ. ಕೇಸರಿ ಕಲರ್ ತಿರುಗಿದ ಮೇಲೆ ಅದನ್ನು ತೆಗ್ದು ಗೊತ್ತಾಗುತ್ತೆ ನಿಮಗೆ, ಕೇಸರಿ ಕಲರ್ ತಿರುಗಿರುತ್ತೆ. ಆಮೇಲೆ ನೀವು ಅದನ್ನು ತೆಗೆದು ಓಪನ್ ಮಾಡಿಕೊಂಡು ಹಲಸಿನ ಹಣ್ಣು ತಿನ್ಬೋದು. ಹಲಸಿನ ಹಣ್ಣು ತಿನ್ಬೇಕಾದ್ರೆ ಇದಕ್ಕೆ ಹಲಸಿನ ಹಣ್ಣು ಕಡುಬನ್ನು ತಿನ್ಬೇಕಾದ್ರೆ ಇದಕ್ಕೆ ನೀವು ತುಪ್ಪ ಹಾಕೊಂಬ ತಿನ್ಬೋದು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಹಾಕೊಂಡು ತಿನ್ಬೋದು, ಇಲ್ಲ ಸಾಂಬಾರಿಗೆ ಚಟ್ನಿ ಏನಾರು ಮಾಡಿಕೊಂಡು ಹಚ್ಕೊಂಡು
ಇದೇ ಥರ ತಿನ್ಬೋದು. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ.